ಈ ಕಾರ್ಯಕ್ರಮವೇ ಒಂದು ರೀತಿ ವಿಶೇಷವಾದ ಕಾರ್ಯಕ್ರಮ. ಮುಖಲ್ಬಲ್ ದೇಶದಲ್ಲಿ ಎಲ್ಲೂ ಕೂಡ ಈ ರೀತಿ ಕಾರ್ಯಕ್ರಮ, ಭಾವನಾತ್ಮಕವಾಗಿರೋಂಥ ಕಾರ್ಯಕ್ರಮ ನಡೆದಿರಲಿಕ್ಕಿಲ್ಲ. ವ್ಯವಸ್ಥೆ ಮಾಡಿರೋಂಥ ಎಲ್ಲ ಆಡಳಿತ ಮಂಡಳಿಗೆ ಮೊಟ್ಟ ಮೊದಲನೇದಾಗಿ ಸಾಷ್ಟಾಂಗ ನಮಸ್ಕಾರಗಳು ಮಾಡೋದಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಈ ಮಣ್ಣು ನಿಂತಿರೋದೇ ಮೂರು ಜನದ ಮೇಲೆ. ಒಂದು ದೇವರು, ಇನ್ನೊಬ್ಬ ರೈತ, ಮೂರನೇ ಸೈನಿಕ. ಮೂರೂ ಜನಕ್ಕೆ ಒಟ್ಟಿಗೆ ಸೇರಿಸಿ ನಮಸ್ಕಾರ ತಗೊಂಡು ಹೃದಯದಲ್ಲಿ ತುಂಬುವಂಥ ವ್ಯವಸ್ಥೆ ಮಾಡಿರೋಂಥ ಕಾರ್ಯಕ್ರಮ. ಅದಕ್ಕೋಸ್ಕರ ಹೇಳಿದೆ, ದೇಶದಲ್ಲಿ ಎಲ್ಲೂ ಆಗಿರಲಿಕ್ಕಿಲ್ಲ ಅಂಥ ಕಾರ್ಯಕ್ರಮವನ್ನು ಇವರು ವ್ಯವಸ್ಥೆ ಮಾಡಿದ್ದಾರೆ ಅಂತ. ಈ ಕಾರ್ಯಕ್ರಮದಲ್ಲಿ ನಾನು ದಿವ್ಯ ಸಾನ್ನಿಧ್ಯವನ್ನು ವಹಿಸಿರೋಂಥ ಪೂಜ್ಯ ಶ್ರೀ ಜಗದ್ಗುರು ಅದೃಶ್ಯ ಕಾಡ ಸಿದ್ದೇಶ್ವರ ಮಹಾಸ್ವಾಮಿಗಳ ಪಾದಪದ್ಮಗಳಿಗೆ ಸಾಷ್ಟಾಂಗ ನಮಸ್ಕಾರಗಳು ಸಲ್ಲಿಸ್ತಾ, ಅವ್ರ ದರ್ಶನ ಮಾಡಬೇಕು ಅಂತಲೇ ನಾನು ಶಿವಮೊಗ್ಗದಿಂದ ಇಲ್ಲಿ ತನಕ ಈ ಕಾರ್ಯಕ್ರಮಕ್ಕೋಸ್ಕರ ಬಂದೆ. ನಾನು ಜನ್ಮ ಸಾರ್ಥಕ ಆಯಿತು ಅಂತ ನನಗೆ ಅನ್ನಿಸ್ತಾ ಇದೆ. ಅಂತ ಪೂಜ್ಯ ಜಗದ್ಗುರುಗಳ ಪಾದಪದ್ಮಗಳಿಗೆ ಸಾಷ್ಟಾಂಗ ನಮಸ್ಕಾರಗಳು ಸಲ್ಲಿಸಿ, ಅದೇ ರೀತಿ ಪೂಜ್ಯ ಜಗದ್ಗುರುಗಳಾದ ಶ್ರೀ ಶಿವಶಂಕರ ಶಿವಾಚಾರ್ಯ ಮಹಾಸ್ವಾಮಿಗಳು, ಪೂಜ್ಯ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು, ಪೂಜ್ಯ ಶ್ರೀ ಹರ್ಷಾನಂದ ಮಹಾಸ್ವಾಮಿಗಳು, ಪೂಜ್ಯ ಶ್ರೀ ಶಂಕರ ರೂಢ ಮಹಾಸ್ವಾಮಿಗಳು, ಈ ರೀತಿ ಎಲ್ಲ ಸ್ವಾಮಿಗಳಿದ್ದಾರೆ. ಎಲ್ಲ ಸ್ವಾಮಿಗಳ ಪಾದಪದ್ಮ ಶಾಸ್ತ್ರೆ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ಕೋತಾ, ಮತ್ತು ಜೊತೆಗೆ ಇವತ್ತು ಈ ಕಾರ್ಯಕ್ರಮ ಭಾಗವಹಿಸಿರುವಂತಹ ರಾಜ್ಯದ ರಾಜ್ಯಸಭಾ ಸದಸ್ಯರಾದ ಶ್ರೀಯುತ ಈರಣ್ಣ ಕಡಾಡಿಯವರೇ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರೇ, ಎಲ್ಲ ರೈತ ಮುಖಂಡರೇ ಮತ್ತು ಸೈನಿಕ ಮುಖಂಡರೇ, ತುಂಬ ಸಂತೋಷ. ಯಾಕೆಂದರೆ ದೇವರ ಒಂದು ವಿಶೇಷವಾದ ದೇವಸ್ಥಾನವನ್ನು ಕಟ್ಟದ ಪ್ರತಿಯೊಬ್ಬ ವ್ಯಕ್ತಿಯ ಹೃದಯದಲ್ಲಿ ಧರ್ಮವನ್ನು ಬೆಳಗ್ತಾರೆ ಅಂತ ಒಂದು ವಿಶೇಷವಾದ ಕಾರ್ಯಕ್ರಮ. ಅಲ್ಲಿ ಗುಡಿನಲ್ಲಿ ಕಲ್ಲಿನ ದೇವರು ನಮಗೆ ಸ್ಫೂರ್ತಿ ಕೊಟ್ಟರೆ, ವೇದಿಕೆಯಲ್ಲಿ ದೇವಲೋಕವೇ ಇಲ್ಲಿ ಬಂದು ಇಳಿದು ಬಿಟ್ಟಿದೆ. ಎಲ್ಲ ದೇವರು ಒಟ್ಟಿಗೆ ಇಲ್ಲಿ ಕೂತಿದ್ದಾರೆ ಸಣ್ಣ ಅಂಥ ವಿಶೇಷವಾದ ಸಂದರ್ಭದಲ್ಲಿ ರೈತನ ನೆನಪು ಮಾಡ್ಕೋಬೇಕು ಅಂತಂದರೆ, ಈ ದೇಶದ ಅನ್ನದಾತ ರೈತ. ಸೈನಿಕ ನೆನಪು ಮಾಡ್ಕೋಬೇಕು ಅಂದರೆ ಸೈನಿಕ ದೇಶ ರಕ್ಷಕ. ಇವರಿಬ್ಬರು ಇಲ್ಲದೇ ಇದ್ರೆ ನಮ್ಮ ದೇಶದ ಪರಿಸ್ಥಿತಿ ಏನಾಗಿತ್ತು ಲೆಕ್ಕ ಹಾಕಿ. ಅನ್ನದಾತ ರೈತನ ಪರಿಸ್ಥಿತಿನ ಸ್ವಲ್ಪ ಸ್ವಾತಂತ್ರ್ಯ ಪೂರ್ವದಲ್ಲಿ ನೆನಪು ಮಾಡಿಕೊಂಡ್ರೆ, ಅವನಿಗೆ ತಿನ್ನ ಅವರು ನನ್ನ ಓದಿಸ್ತಾ ಬಂದರು.
ನಾನು SSLC ತನಕ ಬಂದೆ. SSLC pass ಆಗ್ತಿದ್ದಂಗೆ ನಮ್ಮಮ್ಮ ಕೂಲಿ ಕೆಲಸ ಮಾಡ್ತಾಯಿದ್ರು ಒಂದು ಅಡಿಕೆ ಮಂಡಿನಲ್ಲಿ. ಕೂಲಿ ಮಾಡಿ ನನಗೆ ಓದಿಸ್ತಾ ಇದ್ರು. ನಾನು ನಮ್ಮಮ್ಮನ ಹತ್ರ, ಅಮ್ಮ ಕೂಲಿ ಕೆಲಸ ಮಾಡಿ ಓದಿಸ್ತಾ ಇದೆಯಾ, ಸಾಕು, ನಾನು SLC pass ಆಗಿದ್ದೀನಿ, ಎಲ್ಲೋ ಒಂದು ಕಡೆ ನೌಕರಿ ಸೇರ್ಕೋತೀನಿ, ಗುಮಾಸ್ತರ ಕೆಲಸಕ್ಕೆ ಸೇರ್ಕೊಳ್ತೀನಿ, ಅದ್ರಲ್ಲಿ ಬಂದಂಥ ದುಡ್ಡನ್ನು ನಿನಗೆ ಸಾಕ್ತೀನಿ, ನೀನಿನ್ನು ಕೂಲಿ ಕೆಲಸ ಮಾಡಬೇಡ ಅಂತ ನಮ್ಮಮ್ಮನಿಗೆ ಹೇಳಿದೆ. ನಮ್ಮಮ್ಮಂಗೆ ನಮ್ಮ ತಾಯಿಂದ್ರೆ ಕೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ತಾಯಿ ಏನು ಮಾಡಿದ್ರು, ನನಗೆ ಕಪಾಳ ಕೊಡ್ರು, ರಪ್ಪ ಅಂತ ಬಾರಿಸಿದ್ರು. ನೀನು ದುಡ್ದಿದ್ದು ನನಗೆ ಬೇಕಾಗಿಲ್ಲ, ನಾನೇ ದುಡಿತೀನಿ, ನೀನು ಮರ್ಯಾದೆಯಿಂದ ಡಿಗ್ರಿ ಪಾಸ್ ಮಾಡಲೇಬೇಕು ಅಂತೇಳಿ ನಮ್ಮಮ್ಮ ಹಠ ಹಿಡಿದ್ರು. ನನಗೆ ಅನ್ನಿಸ್ತು, ಒಬ್ಬ ಕೂಲಿ ಕೆಲಸ ಮಾಡ್ತಾರೆ ಅಂತ ನನ್ನ ತಾಯಿ ನನ್ನ ಮಗ ವಿದ್ಯಾವಂತ ಆಗಬೇಕು ಅಂತ ಅಪೇಕ್ಷೆ ಪಡ್ತಿರ್ಬೇಕಾದ್ರೆ ಕಷ್ಟಪಟ್ಟು ಓದಬೇಕು ಅಂತೇಳಿ ಡಿಗ್ರಿ ಪಾಸ್ ಮಾಡಿ ಇವತ್ತು ನನ್ನ ಪರಿಚಯ ಮಾಡಿದ್ರಲ್ಲ, ರಾಜ್ಯದ ಉಪಮುಖ್ಯಮಂತ್ರಿ ಆಗಿದ್ದರು ಅಂತ. ಆ ರೂಪಕ್ಕೆ ಬರೋದಕ್ಕೆ ಕಾರಣ ಓದಿಸ್ದಂಥ ನಮ್ಮೊಬ್ಬ ತಾಯಿ ಅನ್ನೋದು ನನ್ನ ಜೀವನದಲ್ಲಿ ಮರೆಯೋಕ್ಕಾಗಲ್ಲ. ನಾನು ಅದಷ್ಟು ನಿಮ್ಮೆಲ್ಲರಿಗೂ ಕೈ ಮುಗಿ ಪ್ರಾರ್ಥನೆ ಮಾಡ್ತೇನೆ. ಶ್ರೀಮಂತರು ಮಾತ್ರ ಓದಿಸೋರೆ ಬಡಸ್ ಅಂತ ಅನ್ಕೋಬೇಡಿ, ಹೇಗಾದರೂ ಮಾಡಿ ನೀವು ಓದಿಸ್ಬೇಕು. ಯಾಕೆಂದ್ರೆ ಶ್ರೀಮಂತಿಗೆ ಬಗ್ಗೆ ಹೇಳ್ತೀನಿ ಅಂತಂದರೆ, ನಮ್ಮಮ್ಮನೂ ಕೂಡ ಹೊಸ ಸೀರೆ ಉಟ್ಟಿದ್ದು ನಾನು ಡಿಗ್ರಿ ಮಾಡೋ ತನಕನೂ ನಾನು ನೋಡಲಿಲ್ಲ. ನಮ್ಮಮ್ಮ ಎಷ್ಟೊತ್ತು ಯಾವಾಗ ಊಟ ಮಾಡ್ತಿದ್ರೋ ಬಿಟ್ಟರೋ ನನಗೆ ಗೊತ್ತಿಲ್ಲ. ಆದರೆ ನಮ್ಮ ಅಮ್ಮನಿಗೆ ಆಸೆ ಇತ್ತು ನನ್ನ ಮಗ ವಿದ್ಯಾವಂತ ಆಗಬೇಕು ಅಂತ. ಇಲ್ಲಿ ಕೂತವ್ರು ಅಷ್ಟು ಜನಕ್ಕೂ ನಾನು ಕಾಲು ಮುಗಿದು ಪ್ರಾರ್ಥನೆ ಮಾಡ್ತೀನಿ, ನಿಮ್ಮ ಮಕ್ಕಳನ್ನ ವಿದ್ಯಾವಂತರಾಗಿ ಮಾಡಿ. ಯಾಕೆಂದರೆ ಇವತ್ತು ರೈತರ ಸಮಾವೇಶ, ಉಳಿದಿದ್ದೆಲ್ಲ ಮಾತಾಡೋದಕ್ಕೆ ಒಳ್ಳೊಳ್ಳೆ ಜನ ಬಂದಿದ್ದಾರೆ, ರೈತರೆಲ್ಲ ಇದ್ದಾರೆ. ನನ್ನ ವೈಯಕ್ತಿಕ ಅಭಿಪ್ರಾಯ ಒಂದು ಎರಡು ಅನುಭವದ ಮಾತ್ರ ನಿಮ್ಗೆ ಗಮನಕ್ಕೆ ತಂದಿದ್ದೀನಿ. ಇಲ್ಲ ಅಂದ್ರೆ ಏನಾಗುತ್ತೆ, ನೀನು ಸಾಲದಲ್ಲಿರ್ತೀಯ, ನಿಮ್ಮ ಅಪ್ಪನೂ ಸಾಲದಲ್ಲಿದ್ದರು, ನಿನ್ನ ಮಗನೂ ನಾಳೆ ಸಾಲಕ್ಕೆ ಹೋಗ್ತಾನೆ. ಇದಕ್ಕೋಸ್ಕರ ನಮ್ಮ ಜೀವನನ ಇಲ್ಲ, ಯಾವ ಕಾರಣಕ್ಕೂ ನನ್ನ ಮಗ ಸಾಲಗಾರಾಗಿ ಬಿಡೋದಿಲ್ಲ. ನನ್ನ ಮಗನ ವಿದ್ಯಾವಂತರ ನಾನು ಮಾಡೇ ಮಾಡ್ತೇನೆ. ಅವನು ವಿದ್ಯಾವಂತನಾದ ನಂತರ ಆಧುನಿಕ ರೈತ ಆಗಲಿ ಬೇಡ ಅನ್ನಲ್ಲ. ಈ ದಿಕ್ಕಿನಲ್ಲಿ ನೀವು ಪ್ರಯತ್ನ ಮಾಡಿದ್ರೆ ಇಲ್ಲಿ ರೈತ ಸಮಾವೇಶ ಮಾಡಿದ್ದಕ್ಕೂ ಸಾರ್ಥಕ ಆಗತ್ತೆ ಅಂತ ನನಗಂತೂ ಅನ್ನಿಸ್ತಾ ಇದೆ. ಯಾಕೆಂದರೆ ರೈತರ ಕಷ್ಟ ನೋಡಿ ನೀವು, ಅತಿ ಜಾಸ್ತಿ ಮಳೆ ಬಂತ ರೈತನ ಬೆಳೆ ಅಲ್ಲ ಹಾಳಾಗುತ್ತೆ, ಅದಕ್ಕೂ ರೈತಂದೇ ಕಷ್ಟ. ಮಳೆನೇ ಬರಲಿಲ್ವಾ ಅದಕ್ಕೂ ರೈತನ ಬೆಲೆ ಎಲ್ಲ ಹಾಳಾಗೋಗುತ್ತೆ. ಎಲ್ಲೋ ಸ್ಟ್ರೈಕ್ ಆಯಿತಾ, ಲಾರಿ ಸ್ಟ್ರೈಕಾ, ರೈತ ಸತ್ತ. ಹಾಗಾಗಿ ರೈತ ಆಧುನಿಕವಾಗಿ ಅಭಿವೃದ್ಧಿ ಆಗಬೇಕು ಅನ್ನೋದಕ್ಕೂ ಕೂಡ ರೈತನ ಮಗ ವಿದ್ಯಾವಂತ ಆಗಬೇಕು. ಈ ದಿಕ್ಕಿನಲ್ಲಿ ಪ್ರಯತ್ನ ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ. ಇನ್ನು ಸೈನಿಕರು ಒಂದು ಟ್ರೈನಲ್ಲಿ ಹೋಗ್ತಾ ಇರೋಂಥ ಸಂದರ್ಭದಲ್ಲಿ ಆ ಸೈನಿಕರು ಪ್ರಮುಖರು ನನ್ನ ಜೊತೆ ಸಿಕ್ಕರು. ನಾನು ಬಾಂಬೆಯಿಂದ ಬೆಂಗಳೂರು ತನಕ ಟ್ರೈನಲ್ಲಿ ಬರೋಂಥ ಸ್ಥಿತಿ ಅವಾಗ.
ಅವಾಗ ಮಾತಾಡ್ತಾ ಮಾತಾಡ್ತಾ ಇರ್ಬೇಕಾದ್ರೆ ಸೈನಿಕರು ಹೇಳ್ತಾ ಇರ್ತಾರೆ, ಸರ್ ನಮ್ಮ ಪರಿಸ್ಥಿತಿ ವಿಚಿತ್ರವಾಗಿದೆ ಅಂತ. ನಾನು ಅವ್ರ ಕಾಲಿಗೆ ಬಿದ್ದೆ, ಯಾಕಂದ್ರೆ ದೇಶ ರಕ್ಷಣೆ ಮಾಡ್ತಾ ಇದ್ದೀರಿ ನೀವು ಅಂತ. ನೀವೇನೋ ನಮಸ್ಕಾರ ಹೊಡಿತೀರಿ ಸರ್, ಎಲ್ಲರೂ ಸೈನಿಕರು ನಮಸ್ಕಾರ ಹೊಡಿತಾರೆ. ನಮ್ಮ ಪರಿಸ್ಥಿತಿ ಹೇಗಿದೆ ಅಂತಂದರೆ, ಆಗಿನ ಪರಿಸ್ಥಿತಿ ಹೇಳ್ತಾ ಇರೋದು ನಾನು, ಎದುರುಗಡೆ ಪಾಕಿಸ್ತಾನದವ್ರು ಬಂದು ನಮ್ಮನ್ನು ಗುಂಡಿಟ್ಟು ಕೊಂದರೆ ವಾಪಸ್ ಗುಂಡಿಟ್ಟು ಹೊಡೆಯಂಥ ಒಳ್ಳೆ ಅಸ್ತ್ರಗಳು, ಶಸ್ತ್ರಾಸ್ತ್ರ ನಮ್ಮ ಹತ್ರ ಇಲ್ಲ. ಇದು ಮೊದಲನೇದು. ಎರಡನೇದೇನು ಅಂತಂದರೆ, ಕಾನೂನೇನಿದೆ ಅಂದರೆ, ಅವ್ರು ವಾಪಸ್ ನಾವು ಹೊಡೆದ್ರೆ ನಮಗೆ ವಾಪಸ್ ಹೊಡೆಯೋದಕ್ಕೆ ನಮಗೆ ಅಧಿಕಾರ ಇಲ್ಲ. ಹಿಂದಿನ ಅಧಿಕಾರಿಗಳಿಗೆ ನಮ್ಗೆ ಆದೇಶ ಕೊಡಬೇಕು, ಅವ್ರ ಆದೇಶ ಕೊಟ್ಟ ಮೇಲೆ ಅದನ್ನು ತಗೊಂಡು ನಾವು ಹೊಡಿಬೇಕು. ಅಷ್ಟರೊಳಗೆ ಇವರೆಲ್ಲ ಸತ್ಯ ಹೋಗಿರ್ತಾರೆ. ಇದು ಪರಿಸ್ಥಿತಿ ಇದೆ ಅಂತ ಅಂದಾಗ ನಾನು ಇದನ್ನು ಯಾವತ್ತೂ ಸುಧಾರಣೆ ಆಗತ್ತೆ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಒಂದು ಕಾನೂನು ತಂದಿದ್ದಾರೆ. ಈಗ ಯಾವುದೇ ವಿದೇಶಿ ವ್ಯಕ್ತಿ ನಮ್ಮ ಸೈನಿಕರು ಹೋಗ್ತಾ ಇರೋಂಥ ಸಂದರ್ಭದಲ್ಲಿ ಗುಂಡಿಟ್ಟು ಹೊಡೋರು ಸಾಯಿಸಿದ್ರೆ ಹಿಂದಿನ ಅಧಿಕಾರಿ ಕೇಳೋಂಥ ಅವಶ್ಯಕತೆ ಇಲ್ಲ. ಒಂದು ಗುಂಡು ಹೊಡೆದು ನೀವು ಸಾಯಿಸಿದ್ರೆ ಒಂದಿಗೆ 10 ಎದುರುಗಡೆ ಸೈನಿಕರು ಸಾಯಿಸ್ಬೋದು. ಈ ಅಧಿಕಾರ ಕೊಟ್ಬಿಟ್ಟಿದ್ದಾರೆ ಇವತ್ತು. ಪಾಕಿಸ್ತಾನ ಆಗಲಿ ಚೈನಾ ಆಗಲಿ ನಮ್ಮ ದೇಶದ ಮೇಲೆ ಇವತ್ತು ಯುದ್ಧಕ್ಕೆ ಬರಕ್ಕೆ ತಯಾರಿಲ್ಲ. ಯಾಕೆ? ನಮ್ಮ ಸೈನಿಕರ ಹತ್ರ ಶಕ್ತಿ ಇದೆ. ದೇಶವನ್ನು ರಕ್ಷಣೆ ಮಾಡಕ್ಕೆ ಹೊಂಟಂಥವ್ರಿಗೆ ನಾನು ನಿನ್ನ ಜೊತೆಗಿದ್ದೇನೆ ಅಂತ ಇಡೀ ದೇಶ ಪ್ರಧಾನಮಂತ್ರಿನೂ ಹೇಳ್ತಿರ್ಬೇಕಾದ್ರೆ ಹೆಮ್ಮೆಯಿಂದ ಈ ದೇಶದ ಸೈನಿಕರು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಎಷ್ಟರ ಮಟ್ಟಿಗೆ ಶಸ್ತ್ರಾಸ್ತ್ರಗಳು, ಮುಂಚೆ ಶಸ್ತ್ರಾಸ್ತ್ರಗಳು ನಮ್ಮ ಹತ್ರ ಇರಲೇ ಇಲ್ಲ, ಆಧುನಿಕ ಶಸ್ತ್ರಾಸ್ತ್ರಗಳು ಇರಲೇ ಇಲ್ಲ. ನಿಮಗೆ ಗೊತ್ತು, ಪೋಖ್ರಾನಲ್ಲಿ ಬಾಂಬ್ ಸಿಡಿಸಿದಾಗ ಇಡೀ ವಿಶ್ವ ಆಶ್ಚರ್ಯ ಪಡ್ತು. ಯಾಕೆಂದರೆ ಇಡೀ ಅಮೇರಿಕ, ರಷ್ಯಾ ಪರ್ಮಿಷನ್ ತಗೊಳ್ದೇನೆ ಯಾವುದೇ ದೇಶ ಶಸ್ತ್ರಾಸ್ತ್ರಗಳನ್ನ ಇವನ್ನ ಪ್ರಾರಂಭ ಮಾಡಂಗಿಲ್ಲ, ಬಾಂಬ್ಗೀನ್ ತಯಾರು ಮಾಡಂಗಿರ್ಲಿಲ್ಲ. ನಾವಿವತ್ತು ಅಬ್ದುಲ್ ಕಲಾಂ ಅವ್ರು ನೆನಪು ಮಾಡ್ಕೋತೀವಿ, ರಾಷ್ಟ್ರಪತಿಗಳಾಗಿದ್ದವರು. ಅವರು ವಿಜ್ಞಾನಿಯಾಗಿದ್ದರು, ಮುಂಚೆ ತಯಾರಿಟ್ಕೊಂಡಿದ್ರು ಬಾಂಬನ್ನ, ಆಧುನಿಕ ಶಸ್ತ್ರ ಪೋಖ್ರಾನಲ್ಲಿ ತಯಾರಾಗಿದ್ದಂಥ ಬಾಂಬು. ಅನೇಕರು ಕೇಳಿದ್ರು ಹಿಂದಿನ ಪ್ರಧಾನಮಂತ್ರಿಗಳು ಯಾಕೋ ಪರ್ಮಿಷನ್ ಕೊಟ್ಟಿರಲಿಲ್ಲ. ಆದರೆ ಪೋಖ್ರಾನಲ್ಲಿ ಬಾಂಬ್ ರೆಡಿ ಇದೆ ಅನ್ನೋಂಥ ಅಂಶವನ್ನು ಪ್ರಧಾನಮಂತ್ರಿಗಳ ಹತ್ರ ಹೋಗಿ ಹೇಳಿದ್ರು, ನೀವು ಪ್ರಯತ್ನ ಮಾಡಿ ಉಡಾಯಿಸಿ ಯಾರೇನು ಮಾಡ್ತಾರೆ ಅಂತ ಆದೇಶವನ್ನು ಕೊಟ್ಟಂಥವ್ರು ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು. ಇಡೀ ಪ್ರಪಂಚ ಆಶ್ಚರ್ಯ ಆಯಿತು, ಭಾರತ ಪೊಖ್ರಾನ್ ತಯಾರು ಮಾಡಿಬಿಟ್ಟಿದೆ ಅಂತೆ ಅಂತ. ಇವತ್ತು ನಮ್ಮ ಶಸ್ತ್ರಾಸ್ತ್ರಗಳು ನಮ್ಮ ಸೈನಿಕರುಗಳಿಗೆ ಏನೇನು ಬೇಕೋ ನೀವು ಗಮನಿಸಿ. ರಾಷ್ಟ್ರದ ಬಜೆಟ್ನಲ್ಲಿ ಅತಿ ಹೆಚ್ಚು ಹಣವನ್ನು ಸೈನಿಕರ ಬಜೆಟ್ಟಿಗೋಸ್ಕರ ಇವತ್ತು ತೆಗೆದಿಡ್ತಾ ಇದ್ದಾರೆ. ನಮ್ಮನ್ನು ರಕ್ಷಣೆ ಮಾಡೋಂಥ ಸೈನಿಕ ಅವನ ಜೀವಕ್ಕೆ ರಕ್ಷಣೆ ಇಲ್ಲ ಅಂತಂದರೆ ಅವನು ಯಾಕೆ ಆಸಕ್ತಿ ತೋರಿಸ್ತಾನೆ ದೇಶ ರಕ್ಷಣೆಗೋಸ್ಕರ? ಹಾಗಾಗಿ ನಾನು ಇಷ್ಟು ಮಾತ್ರ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಒಂದು ಕಡೆ ಸೈನಿಕರು ದೇಶವನ್ನು ರಕ್ಷಣೆ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ರೈತ ದೇಶಕ್ಕೆ ಅನ್ನ ಕೊಡ್ತಾ ಇದ್ದಾನೆ, ಇನ್ನೊಂದು ಕಡೆ ಈ ಸಾಧು ಸಂತರು ದೇವರು.
ಇಲ್ಲಿ ಪ್ರಸ್ತಾಪ ಮಾಡಲೇಬೇಕು. ಪೂಜ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಇಲ್ಲಿ ಕೂತಿದ್ದಾರೆ. ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಲಕ್ಷಾಂತರ ಸಾಧು ಸಂತರಿದ್ದಾರೆ. ಅವರಷ್ಟು ಜನಕ್ಕೂ ದೇಶ ಅಭಿವೃದ್ಧಿ ಆಗಬೇಕು, ಧರ್ಮ ಅಭಿವೃದ್ಧಿ ಆಗಬೇಕು, ಹಿಂದೂಸ್ತಾನ ಉಳಿಬೇಕು, ಹಿಂದುತ್ವ ಉಳಿಬೇಕು, ಗೋರಕ್ಷಣೆ ಆಗಬೇಕು, ಹೆಣ್ಮಕ್ಳಿಗೆ ಅತ್ಯಾಚಾರ ಆಗಬಾರ್ದು, ಇದನ್ನೆಲ್ಲವನ್ನ ಹಗಲು ರಾತ್ರಿ ಉಪವಾಸ ಇದ್ದರೂ ಪರವಾಗಿಲ್ಲ, ಈ ರೀತಿ ಅವರು ಧ್ಯಾನ ಪೂಜೆ ಇದೆಲ್ಲ ಮಾಡಿಕೊಂಡು ಮಾಡ್ತಾ ಇರೋದಕ್ಕೋಸ್ಕರ ಈ ದೇಶದಲ್ಲಿ ಶಾಂತಿ ಇದೆ, ರಾಜ್ಯದಲ್ಲಿ ಶಾಂತಿ ಇದೆ. ಆದರೆ ಈ ಬಂದಂಥ ವಕ್ತಾಸ್ತಿ ಕಾನೂನೇನು ಎಲ್ಲಿ ತನಕ ಹೋಗಿದೆ ಅಂತ ರೈತರ ಜಮೀನುಗಳನ್ನು ಪ್ರತಿನಿತ್ಯ ಪಾಣಿ ನೋಡ್ಬೇಕು ಅವನು. ಬೆಳಗ್ಗೆ ಎದ್ದ ತಕ್ಷಣ ದೇವರಿಗೆ ನಮಸ್ಕಾರ ಮಾಡೋಕ್ಕಿಂತ ಮುಂಚೆ ಪಾಣಿ ನೋಡಿ, ಅಕಸ್ಮಾತ್ ಆ ಪಾಣಿಯಲ್ಲಿ ವಕ್ತಾಸ್ತಿ ಆಗ್ಬಿಟ್ಟಿದೆಯೇನಪ್ಪ ನಂದು ಜಮೀನು ಅನ್ನೋಂಥ ನೋಡೋಂಥ ಪರಿಸ್ಥಿತಿ ಬಂದೋಗಿದೆ. ಲಕ್ಷಾಂತರ ಎಕರೆ ಏನು ತಪ್ಪು ಮಾಡಿದ್ದಾರೆ? ಯಾವುದೋ ಕಾಲದಲ್ಲಿ ಯಾರೋ ಏನೋ ಮಾಡಿಬಿಟ್ಟಿದ್ರು ಅನ್ನೋಂಥ ಒಂದು ಕಾನೂನು ತಿದ್ದುಪಡಿ ಮಾಡಿಕೊಂಡು ಆ ಕಾನೂನಿನ ದುರುಪಯೋಗ ಮಾಡಿಕೊಂಡು ರೈತರ ಆಸ್ತಿಗಳನ್ನು ಲೂಟಿ ಮಾಡೋಂಥ ಪರಿಸ್ಥಿತಿ ಕೊಡ್ತಿದ್ದಾರೆ ಅಂತಂದರೆ ಇಂಥ ಸರ್ಕಾರಗಳಾಗಲಿ ಇಂಥ ಪಕ್ಷಗಳಾಗಲಿ ಬೇಕಾ? ನಾನು ಸತ್ಯ ಹೇಳ್ತೀನಿ, ಸ್ವಾಮೀಜಿಗಳು ಮುಂದ್ಕೊಂಡು ದೇವರುಗಳು ಮುಂದ್ಕೊಂತು ನಾನು ರಾಜಕಾರಣ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ. ನಾನು ವಿಜಯಪುರಕ್ಕೆ ಹೋಗಿದ್ದೆ. ಬೀರಲಿಂಗೇಶ್ವರ ದೇವಸ್ಥಾನ ಪುರಾತನವಾದ ಕಾಲ ದೇವಸ್ಥಾನ, ಆ ದೇವಸ್ಥಾನವನ್ನು ವಕ್ತಂತ ಹಾಕ್ಬಿಟ್ಟಿದ್ದಾರೆ ಸರ್ ಅಂತ ಯಾರೋ ತಂದು ತೋರಿದ್ರು. ವಿರಕ್ತಿ ಮಠ ಸಿಂದಗಿ ಅದು ಕೂಡ ತಂದು ತೋರಿದ್ರು. ನೋಡ್ಕೊಂಬಂದೆ. ನೋಡ್ಕೊಂಬಂದು ನಾನು ಬಿಜಾಪುರದ DC ಅವ್ರ ಹತ್ರ ಮಾತಾಡಿದೆ, ಏನಿದು ಅಂತ. ಆ ರೈತರು ಕೋರ್ಟ್ಗೆ ಹೋಗಿ ಕೋರ್ಟಲ್ಲಿ ಆರ್ಡರ್ ಆಗಿದೆ ಅವರಿಗೆ, ವಾಪಸ್ ವಕ್ತನ ಕಿತ್ತು ಬಿಸಾಕಿ ಈ ದೇವಸ್ಥಾನದ ಹೆಸರಲ್ಲಿ ಖಾತೆ ಮಾಡಿಕೊಡ್ಬೇಕು, ಪಾಡಿ ಕೊಡಬೇಕು ಅಂತ. ಮಾಡಿಲ್ಲ. ಅನೇಕ ಪೂಜ್ಯ ಜಗದ್ಗುರುಗಳು ಕರ್ಕೊಂಡು ನಾನು ಆ ಒಂದು ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋದ್ದು ತೋರಿಸ್ದೆ, ಇದೇನ್ರಿ ಆರ್ಡರ್ ಆಗಿದೆಯಲ್ಲ ಯಾಕೇನು ಮಾಡಿ, ಮಾಡ್ತೀವಿ ಸರ್, ಮಾಡ್ತೀವಿ ಸರ್. ಆ ಸ್ವಾಮಿಗಳು ನಾನು ಹೇಳ್ತೀನಿ, ಅವ್ರು ಸ್ಪಷ್ಟವಾಗಿ ಹೇಳಿದ್ರು, ಇನ್ನೊಂದು ವಾರದೊಳಗೇನೆ ಕೋರ್ಟ್ ಆರ್ಡರ್ ಪ್ರಕಾರ ದೇವಸ್ಥಾನದ ಪಹಣಿಯನ್ನು ವಕ್ಫಾಸ್ತಿಯಿಂದ ಕಿತ್ತು ಬಿಸಾಕಿ ದೇವಸ್ಥಾನದ ಪಹಣಿಗೆ ತರಲಿಲ್ಲ ಅಂದರೆ ನಾವೇ ಬಂದು ಮುತ್ತಿಗೆ ಹಾಕ್ಬೇಕಾದ್ರೆ ನಿಮ್ಗೆ ಜೈಲಿಗೆ ಕರ್ಕೊಂಡೋಗ್ರಿ ಪರವಾಗಿಲ್ಲ ಅಂತ ಎಚ್ಚರಿಕೆಯನ್ನು ಕೊಟ್ಟರು. ನಾವು ಆಳಂದದಿಂದ ವಿಜಯಪುರದಿಂದ ಆಳಂದಕ್ಕೆ ಹೋಗೋ 40 ಕಿಲೋಮೀಟ್ರ್ ಒಳಗೇನೆ ನಮಗೆ ಸುದ್ದಿ ಬಂತು, ಆ ಬೀರಲಿಂಗೇಶ್ವರ ದೇವಸ್ಥಾನ ವಕ್ತಾಸ್ತಿಯನ್ನು ಕಿತ್ತು ಬಿಸಾಕಿ ಆಡಳಿತ ಮಂಡಳಿಗೆ ಕೊಟ್ಟರು. ಇದು ಸಾಧು ಸಂತರಲ್ಲಿರೋಂಥ ಶಕ್ತಿ. ನಾನೆಲ್ಲ ಈ ರಾಜ್ಯದ ಸಾಧು ಸಂತರಿಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಪೂಜ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಗಳು ಹೋರಾಟಕ್ಕೆ ನಿಂತರು.
ಸಾಧು ಸಂತರು ಹೋರಾಟ ಮಾಡೋದು ಯಾವತ್ತು ಬಹಳ ಕಡಿಮೆ. ಸಾಧು ಸಂತರು ಏನು ಮಾಡ್ತಾರೆ? ಹೋರಾಟ ಮಾಡೋರಿಗೆ ಸ್ಫೂರ್ತಿ ಕೊಡ್ತಾರೆ, ಪ್ರೇರಣೆ ಕೊಡ್ತಾರೆ. ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಪ್ರೇರಣೆ ಕೊಟ್ಟವ್ರು ತಾಯಿ ಜಿಜಾಬಾಯಿ. ಏನು ಹೇಳಿದ್ರು? ಯಾಕಮ್ಮ ನೀನು ಬ್ಲೌಸ್ ಹಾಕ್ಕೊಂಡಿಲ್ಲ ಅಂತ ಛತ್ರಪತಿ ಶಿವಾಜಿ ಮಹಾರಾಜರು ಜಿಜಾಬಾಯಿ ಕೇಳಿದ್ರೆ, ಆ ಗೋಡೆ ಕೋಟೆ ಮೇಲೆ ಹಸಿರು ಧ್ವಜ ಹಾರ್ತಾ ಇದೆಯಲ್ಲ, ಆ ಧ್ವಜ ತಂದು ನನಗೆ ಕೊಟ್ಟರೆ ಅದರಲ್ಲಿ ನಾನು ಕುಬ್ಸ ಹಾಕ್ಕೋತೀನಿ, ಇಲ್ಲ ಅಂದರೆ ನಾನು ಅಲ್ಲಿ ತನಕ ಕುಬ್ಸ ಹಾಕೋದೇನಿಲ್ಲ ಅಂದ್ಲ ಅಮ್ಮ, ಅವ್ರ ತಾಯಿ. ಎಷ್ಟು ಆ ಅಮ್ಮನಿಗೆ ಎದೆ ಗುಂಡಿಗೆ ಇರ್ಬೇಕು. ತನ್ನ ಮಗ ಆ ಮೊಘಲರ ವಿರುದ್ಧ ಅಷ್ಟು ದೊಡ್ಡ ಸೈನ್ಯ ಇದೆ, ಅವ್ರ ವಿರುದ್ಧ ಹೋಗಿ ಹೋರಾಟ ಮಾಡಿಕೊಂಡು ಗೆದ್ದು ಆ ಧ್ವಜ ತಂದು ಕೊಡಬೇಕು, ನನ್ನ ಮಗ ಸತ್ರು ಪರವಾಗಿಲ್ಲ ಅನ್ನೋಂಥ ಭಾವನೆ ಇದ್ದಂಥ ಸಂದರ್ಭ ಈ ದೇಶದ ರೈತ ಕುಗ್ಲಿಲ್ಲ. ಇವತ್ತಿನ ಪರಿಸ್ಥಿತಿ ಏನು ಅಂತಂದರೆ, ನಮ್ಮ ದೇಶದ ಜನಕ್ಕೆ 135 ಕೋಟಿ ಜನಕ್ಕೆ ಆಹಾರ ಕೊಟ್ಟು ವಿದೇಶಿ ವ್ಯಕ್ತಿಗಳಿಗೂ ಕೂಡ ಆಹಾರ ಕೊಡೋಷ್ಟು ಶಕ್ತಿ ಈ ದೇಶದ ರೈತರಿಗೆ ಇವತ್ತು ಸಾಮರ್ಥ್ಯ ಇದೆ. ನಾನು ಉದ್ದ ಭಾಷಣ ಮಾಡಲ್ಲ, ಯಾಕೆ ಅಂತಂದರೆ ಇಷ್ಟೊಂದು ಸ್ವಾಮೀಜಿಗಳೆಲ್ಲ ಇರೋಂಥ ಸಂದರ್ಭದಲ್ಲಿ ಚಿಕ್ಕವನು ನಾನು, ಜೊತೆ ನಾನು ಫ್ಲೈಟಿಗೂ ಬೇಕು ಹೋಗ್ಬೇಕಾಗಿರೋದ್ರಿಂದ ಒಂದೆರಡು ಅಂಶ ಮಾತ್ರ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಈ ದೇಶದ ರೈತ ಬಡವ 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 ಅಂತ ಹೇಳ್ತೀವಿ, ಎಲ್ಲಿ ತನಕ ಬಡವ ಅಂತ ಹೇಳ್ಸ್ಕೊಳೋದು? ಶಿವಾಜಿ ಮಹಾರಾಜರು ಹೋಗ್ತಾರೆ, ಹತ್ತಾರು ಯುವಕರು ಕಟ್ಕೊಂಡು ಮೇಲೋಗಿ ನುಗ್ಗಿ ಆ ಮೊಘಲರನ್ನ ಕೊಂದಾಕಿ ಆ ಧ್ವಜ ತಂದು ತಾಯಿ ಕೊಟ್ಟು, ತಾಯಿ ಹೇಳ್ತಾಳೆ, ನಾನು ನಿನಗೆ ಜನ್ಮ ಕೊಟ್ಟಿದ್ದಕ್ಕೆ ಸಾರ್ಥಕ ಆಯಿತು ಛತ್ರಪತಿ ಶಿವಾಜಿ ಅನ್ನೋ ಮಾತನ್ನು ತಾಯಿ ಹೇಳ್ತಾಳೆ. ಅಂಥ ರಕ್ತ ರೀ ನಮ್ಮ ಮೈಯಲ್ಲೆಲ್ಲ ಹರಿತಾ ಇರೋದು ರಕ್ತ ಒಕ್ತಾಸ್ತಿಗೆ ಹೋಗುತ್ತೆ ಅಂತ ಸಾಧು ಸಂತರು ಮಠ ಮಂದಿರದಲ್ಲಿ ಕೂತ್ಕೊಂಡು ಬರೀ ಪೂಜೆ ಮಾಡ್ತಾ ಕೂತ್ಕೊಂಡ್ರೆ ನಿಜಕ್ಕೂ ಕೂಡ ನಿಮಗೆ ಗೌರವ ಬರಲ್ಲ. ಈ ಬೇಗ ಇಡೀ ದೇಶ, ಇಡೀ ಕರ್ನಾಟಕ ಒಂದಲ್ಲ, ಗೊತ್ತು ನನಗೆ ಇದೊಂದೇ. ನಾನು ಯಾಕೆ ಬಂದು ಉದಾಹರಣೆ ಕೊಡ್ತಿರಿದ್ರೆ, ದೇವ್ರು ಬಂದು ನಮ್ಮ ಎದುರು ಕೂತಿದ್ದಾರೆ ಕಾಡಿಸಿದ್ದೇಶ್ವರ ಸ್ವಾಮಿಗಳು. ಸಾಧು ಸಂತರು ಹೇಗಿರಬೇಕು ಅಂತ ತೋರ್ಸಂಥ ದೇವರಲ್ಲಿ ಇವ್ರು ಮೊದಲನೇ ಸ್ಥಾನದಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ. ಎಲ್ಲ ಸಾಧು ಸಂತರು ಈ ರೀತಿ ಹೊರಟ್ರೆ ಅದು ಹೆಂಗೆ ವಕ್ತಾಸ್ತಿ ಹೋಗುತ್ತೆ ನೋಡೋಣ. ರೈತರದ್ದು, ದೇವಸ್ಥಾನಗಳದ್ದು, ಶಾಲೆ ಕಾಲೇಜುಗಳದ್ದು, ಪೌರತತ್ವ ಇಲಾಖೆದು. ಅದಕ್ಕೋಸ್ಕರ ಈ ರೀತಿ ಸಾಧು ನಾನು ಅದಕ್ಕೋಸ್ಕರ ಇವ್ರು ಬರ್ತಾರೆ ಅಂತ ನಮ್ಮ ಬಸವರಾಜ ಪಾಳೇಕರ್ ಹೇಳಿದ ತಕ್ಷಣ ಉಳಿದ ಎಲ್ಲ ಕೆಲಸ ಮುಗಿಸಿ ದೇವ್ರ ದರ್ಶನ ಮಾಡೋಕ್ಕೋಸ್ಕರ ಈ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದು. ಅವ್ರ ದರ್ಶನ ಮಾಡ್ತಿದ್ದಂಗೆ ಇನ್ನೂ ಪ್ರೇರಣೆ ಪಡೆಯುತ್ತೆ, ಹಿಂದುತ್ವವನ್ನು ಉಳಿಸ್ಬೇಕು, ದೇಶ ಉಳಿಸ್ಬೇಕು, ಇನ್ನೂ ಕೆಲಸ ಮಾಡಬೇಕು, ರೈತರನ್ನು ಉಳಿಸ್ಬೇಕು, ಈ ಒಂದು ಸ್ಫೂರ್ತಿ ಬರುತ್ತೆ ಅನ್ನೋಂಥ ಒಂದೇ ಉದ್ದೇಶಕ್ಕೆ ನಾನು ಬಂದೆ. ಅವ್ರ ದರ್ಶನ ಮಾಡಿದೆ, ಪಾದ ಮುಟ್ಟಿ ನಮಸ್ಕಾರ ಮಾಡಿದ್ದೀನಿ. ಇನ್ನು ಇಡೀ ಜೀವನ ಈ ಧರ್ಮ ಉಳಿಸೋದಕ್ಕೆ ಖಂಡಿತ ಪ್ರಯತ್ನ ಮಾಡ್ತೀನಿ ಅನ್ನೋಂಥ ಅಂಶವನ್ನು ಅವ್ರ ಪಾದ ಮುಟ್ಟಿ ಪ್ರಮಾಣ ಮಾಡಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ರೈತ.